ಇದೀಗಲೇ ಎಲ್ರಿಗೂ ಗೊತ್ತಿರುವ ಹಾಗೆಯೇ 18-12-2023ರಂದು ಒಂದು ದೊಡ್ಡ ದುರಂತವೇ ತಪ್ಪಿ ಹೋಯಿತು. ಯಾಕಂತ ಹೇಳಿದರೆ, ನಮ್ಮ ಹೋರಾಟ ಮಿತ್ರರಾದಂಥ ಮಟ್ಟಣ್ಣವರ ಮೇಲೆ ಧರ್ಮಸ್ಥಳದ ನೇತ್ರಾವತಿ ಆಸುಪಾಸಿನಲ್ಲಿ ಏನು ಸೌಜನ್ಯಳ ಅಪಹರಣ, ಗ್ಯಾಂಗ್ ರೇಪ್ ಆಯಿತೋ, ಇದನ್ನು ಒಂದು ರೀತಿಯಲ್ಲಿ ಯಾವ ರೀತಿಯಲ್ಲಿ ಅಲ್ಲಿ ಕಿಡ್ನಾಪ್ ಆಗಿದೆ, ಯಾವ ರೀತಿಯಲ್ಲಿ ಕೊಂಡೋಗಿ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಎಷ್ಟು ಮಂದಿ ಇದ್ರು, ಅದನ್ನು ಮರುಸೃಷ್ಟಿ ಮಾಡಿ ಮಾಧ್ಯಮಗಳಲ್ಲಿ ತೋರಿಸುವಂಥ ಒಂದು ಶೂಟಿಂಗ್ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಧರ್ಮಸ್ಥಳದ ಕೆಲವು ಅತ್ಯಾಚಾರಿಗಳು, ಅತ್ಯಾಚಾರಿಗಳ ಜೊತೆಯಲ್ಲಿ ಶಾಮೀಲಾಗಿದ್ದವರು, ಅದಕ್ಕೆ ಪ್ರೋತ್ಸಾಹವನ್ನು ನೀಡುವಂತಹ ಧನಕೀರ್ತಿ ಹರಿಗ ಇರಬಹುದು, ಭಾಸ್ಕರ್ ಧರ್ಮಸ್ಥಳ ಇರಬಹುದು, ಅವರ ನೇತೃತ್ವದಲ್ಲಿ ಇನ್ನಿತರ ಕಾಮುಕರ ರಕ್ಷಣೆಯನ್ನು ಮಾಡಿಕೊಂಡು ಬಂದಂಥ ಎಲ್ಲ ಪ್ರಕರಣದ ಮಾಹಿತಿಗಳು ಕೂಡ ಇರುವಂಥ, ಅದನ್ನೆಲ್ಲವನ್ನು ಅದುಮುಕ್ಲಿಕ್ಕೆ ನೋಡ್ತಿರುವಂಥ ಏನು ದುಷ್ಟ ಶಕ್ತಿಗಳಿದ್ದಾರೆ, ಎಲ್ಲ ಸೇರಿಕೊಂಡು ಒಂದು 100-150 ಮಂದಿ ಮಟ್ಟಣ್ಣವರನ್ನು ಘೆರವು ಮಾಡ್ತಾರೆ. ಇದು ಷಂಡತನದ ಪರಮಾವಧಿ, ಷಂಡತನದ ಪರಮಾವಧಿ. ಮಟ್ಟಣ್ಣವರು ದಕ್ಷ ಪೊಲೀಸ್ ಅಧಿಕಾರಿಗಳಾಗಿ ಈ ಒಂದು ರಾಜಕೀಯ ವ್ಯವಸ್ಥೆಗಳಲ್ಲಿ ಸೋತು ಅದನ್ನು ನೋಡಿ ಆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬೇಕು ಅನ್ನುವಂತಹ ಒಂದೇ ಉದ್ದೇಶದಿಂದ ವಿಧಾನಸಭೆಯೊಳಗೆ ನುಗ್ಗಿ ಉಸಿ ಬಾಂಬನ್ನು ಇಟ್ಟು ಜನರಿಗೆ ಭ್ರಷ್ಟಾಚಾರದ ವಿರುದ್ಧ ತೊಡೆತಟ್ಟಿ ನಿಲ್ಲಲಿಕ್ಕೆ ಒಂದು ಪಂಕ್ತಿಯನ್ನು ಹಾಕಿಕೊಟ್ಟಂತ ಒಂದು ಯಾವುದೇ ಒಂದು ಕಿಡಿಗೇಡಿಗಳಿಗೆ ಇರಬಹುದು, ಯಾವುದೇ ಒತ್ತಡಕ್ಕೆ ಜಗ್ಗದೆ ಸಮಾಜವನ್ನು ಬಡಿದೆಬ್ಬಿಸಬೇಕು, ಸತ್ಯ, ಧರ್ಮ, ನ್ಯಾಯ, ನಿಷ್ಠೆಯಿಂದ ಬದುಕಬೇಕು, ಭ್ರಷ್ಟಾಚಾರದ ಅಂತ್ಯ ಆಗಬೇಕು, ಲಂಚಾವತಾರಗಳು ನಿಲ್ಲಬೇಕು, ಎಲ್ಲ ಉದ್ದೇಶವನ್ನು ಇಟ್ಕೊಂಡು ಹೋರಾಟವನ್ನು ಮಾಡಿಕೊಂಡು ಬಂದವರು. ಇದೀಗಲೇ ಅವರು ಬರೇ ಕರ್ನಾಟಕ ರಾಜ್ಯದವರು ಆದರೂ ಕೂಡ ಈ ದೇಶದ ನಿರ್ಭಯ ಕೇಸಿನಲ್ಲಿ ಕೂಡ ಹೋರಾಟ ಮಾಡಿದಂತ ಒಂದು ಖ್ಯಾತಿ ಇದೆ ಅವರಿಗೆ. ಅದು ಬಿಟ್ಟು ಬೇರೆ ಬೇರೆ ಕೇಸುಗಳಲ್ಲಿ ಕೌನ್ಸಿಲಿಂಗ್ ಮಾಡುವಂಥದ್ದು, ಲವ್ ಜಿಹಾದ್ ಇರೋದು, ಬೇರೆ ಬೇರೆ ಕೇಸುಗಳಲ್ಲಿ ಅವರು ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಟ್ಟವರು. ಇದೀಗಲೇ ಅವರು ಸೌಜನ್ಯಳ ಹೋರಾಟದಲ್ಲಿ ಸತ್ಯ ಇದೆ, ನ್ಯಾಯ ಇದೆ, ಧರ್ಮ ಇದೆ ಅನ್ನುವಂಥ ದೃಷ್ಟಿಯಿಂದ ಆ ಹೋರಾಟಕ್ಕೆ ಧುಮುಕಿದವರು. ಏನಿವತ್ತು ಮಟ್ಟಣ್ಣವರ ಒಂದು ಹೋರಾಟದ ಕಿಚ್ಚು, ಅದರ ಜೊತೆ ಜೊತೆಯಲ್ಲಿ ಡಾಕ್ಯುಮೆಂಟರಿ ಮಾಡ್ತಾ ಇದ್ದಾರೆ, ಸಂಶೋಧನೆಯನ್ನು ಮಾಡ್ತಾ ಇದ್ದಾರೆ. ಅತ್ಯಾಚಾರ ಹೇಗೆ ನಡೆದಿದೆ, ಯಾರ್ಯಾರು ಇದ್ದಾರೆ, ಯಾವ ರೀತಿಯಲ್ಲಿ ಆಗಿರಬಹುದು, ಯಾವ ಮನೆಗೆ ಕರ್ಕೊಂಡು ಹೋಗಿದ್ದಾರೆ, ಯಾವ ರೆಸಾರ್ಟಿಗೆ ಕರ್ಕೊಂಡು ಹೋಗಿದ್ದಾರೆ, ಇದನ್ನೆಲ್ಲ ಅವರು ಅಧ್ಯಯನ ಮಾಡ್ತಾ ಇದ್ದಾರೆ. ಈ ದೃಷ್ಟಿಯಲ್ಲಿ ಕೆಲಸ ಮಾಡುವಾಗ ನಾವು ಏನು ಒಂದು ನಮಗೆ ಯಾವುದು ವಿಷಯ ಗೊತ್ತಿಲ್ಲ, ಜನರಿಗೆ ಗೊತ್ತಿಲ್ಲದವರಿಗೆ ಅದನ್ನು ಮರುಸೃಷ್ಟಿ ಮಾಡಿ ತೋರಿಸುವಂಥದ್ದು ನಮ್ದು ಜವಾಬ್ದಾರಿ. ಅದು ಬರೇ ಹೋರಾಟ ಅಂತ ಹೇಳಿದ್ರೆ ಬರೇ ಹೋರಾಟ ಮಾತ್ರ ಅಲ್ಲ, ಜನರಿಗೆ ಸತ್ಯವನ್ನು ಬಿತ್ತರಿಸುವಂತ ಕೆಲಸವೂ ಕೂಡ ಆಗುತ್ತೆ. ಈ ನಿಟ್ಟಿನಲ್ಲಿ ಹೋರಾಟ ಮಾಡುವಾಗ ಇಂಥ ಒಂದು ನೀಚ ಕೃತ್ಯಗಳು ಇದು ನಾವು ಸಹಿಸಿಕೊಳ್ಳುವಂಥದ್ದಲ್ಲ. ಮಟ್ಟಣ್ಣನವರ ಒಂದು ಕೂದಲು, ಒಂದು ಕೂದಲಿಗೆ ಟಚ್ ಮಾಡ್ತಿದ್ರೆ ಆವತ್ತಿನ ಕಥೆಯೇ ಬೇರೆ ಇತ್ತು. ಸೌಜನ್ಯಳ ಹೋರಾಟ ಕಳೆದ 12 ವರ್ಷಗಳಿಂದ ನಡೀತಾ ಇದೆ. 12 ವರ್ಷಗಳಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳಿಗೆ, ಪ್ರಚೋದನೆಗೆ ನಾವು ಮನ್ನಣೆಯನ್ನು ಕೊಡಲೇ ಇಲ್ಲ. ಧರ್ಮದ ಆಧಾರದಲ್ಲಿ ಏನು ಅಲ್ಲಿ ನ್ಯಾಯದೇವತೆ ಅಣ್ಣಪ್ಪ ಸ್ವಾಮಿ ಇದ್ದಾರೆ, ಧರ್ಮದೇವತೆ ಮಂಜುನಾಥ ಸ್ವಾಮಿ ಇದ್ದಾರೆ, ಮಹಾಕಾಳ ಇದ್ದಾರೆ, ಅಲ್ಲಿ ಧರ್ಮ ದೇವತೆಗಳಿದ್ದಾರೆ. ಅದರ ಸ್ವಾಸ್ಥ್ಯವನ್ನು ಕಾಯಬೇಕು ನಮಗೆ. ಅದು ಧರ್ಮದ ತಳಹದಿ, ಅದು ಅದನ್ನು ಕಾಯಬೇಕು. ಅದರ ಜೊತೆ ಜೊತೆಯಾಗಿ ಏನು ಧರ್ಮಸ್ಥಳ ಗ್ರಾಮದಲ್ಲಿ ಅತ್ಯಾಚಾರಗಳು, ಕೊಲೆಗಳು, ಬೇರೆ ಬೇರೆ ರೀತಿಯ ಸಮಾಜಘಾತುಕ ಕೆಲಸಗಳಲ್ಲಿ ನಡೆದಿದೆ, ಅದನ್ನೆಲ್ಲ ಸಮಾಜದ ಮುಂದೆ ತಂದು ನ್ಯಾಯ ದೊರಕಿಸಬೇಕು ಅನ್ನುವಂಥದ್ದು ಒಂದೇ ಉದ್ದೇಶ ಇರುವಂಥದ್ದು. ಆದ್ರೆ ಈ ಭಾಸ್ಕರ್ ಧರ್ಮಸ್ಥಳ ಅಂತ ಹೇಳಿ, ಬಜರಂಗ ದಳ ಅಂತ ಹೇಳ್ತಾನೆ, ಉದ್ದಕ್ಕೆ ಒಂದು 1/4 ಕೆಜಿ ಕುಂಕುಮದ್ದು ನಾಮ ಹಾಕೊಳ್ತಾನೆ ಅವನು ಪಾಪಿ. ಬೆಂಗಳೂರಲ್ಲಿ ಮೊಬೈಲ್ ಸೂಳೆಗಾರಿಕೆ ಮಾಡ್ಕೊಂಡಿದ್ದವ.
ಮೊಬೈಲ್ ಸುಳ್ಳೆಗಾರಿಕೆ ಮಾಡ್ಕೊಂಡಿದ್ದವ. ಇಲ್ಲಿ ಬಂದು ಹಿಂದೂ ಸಂಘಟನೆಯ ಲೀಡರ್, ದನದ ಮಾಂಸದ ದಂಧೆ ಇದೆ ಅವನ ಹತ್ರ, ಹುಲಿ ಚರ್ಮದ ವ್ಯವಹಾರ ಇದೆ, ಡೀಲ್ಗಳನ್ನು ಮಾಡ್ತಾನೆ. ಮಾಡಿ ಮಾಡಿ ಇವತ್ತು ಧರ್ಮದ ಶಾಪವನ್ನು ಕಟ್ಕೊಂಡು ಎರಡು ಕಿಡ್ನಿಯನ್ನು ಕಳ್ಕೊಂಡು 2 ದಿವಸಕ್ಕೊಂದ್ಸಲ, 3 ದಿವಸಕ್ಕೊಂದ್ಸಲ ಏನು ಇದು ಮಾಡ್ತಾ ಇರ್ತಾನೆ, ಡಯಾಲಿಸಿಸ್ ಮಾಡ್ತಾ ಇರ್ತಾನೆ ಅವನು. ಅವನು ಹೇಳ್ತಾನೆ, ಮಹೇಶ್ ಶೆಟ್ಟಿ ಬರ್ಲಿ ಇಲ್ಲಿಗೆ, ಮಹೇಶ್ ಶೆಟ್ಟಿ ಬರ್ಲಿ. ಅರೆ, ಮಹೇಶ್ ಶೆಟ್ಟಿ ಯಾಕೆ? ನಮ್ಮಲ್ಲಿ ಇದ್ದಂತ ಕನಿಷ್ಠ ಪಕ್ಷದ ಯಾವುದಕ್ಕೂ ಏನೂ ಮಾಡ್ಲಿಕ್ಕೆ ಆಗದಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೂಡ ಅವನ ಮುಖಕ್ಕೆ ಉಗ್ದ್ರೆ ಅಲ್ಲೇ ಬಿದ್ದು ಸಾಯುವಂತ ಪರಿಸ್ಥಿತಿಯಲ್ಲಿದ್ದಾನೆ. ಹಿಡ್ಕೊಳ್ಳಿಕ್ಕೆ ಎರಡು ಜನ ಬೇಕು ಅವನಿಗೆ. ಏನು ಬಿಟ್ಟಿ ಕಾಸು ಸಿಗ್ತದೆ ಅತ್ಯಾಚಾರಿಗಳ ಕಡೆಯಿಂದ, ಕಾಮಾಂಧರುಗಳ ಕಡೆಯಿಂದ ಅಂತ ತಿಳ್ಕೊಂಡು ದುಡ್ಡಿನ ಆಸೆಗೋಸ್ಕರ ಏನೇನೋ ಮಾಡ್ಲಿಕ್ಕೆ ಹೊರಡ್ತಾನೆ ಅಂತ ಹೇಳಿದ್ರೆ, ಇಂಥವರನ್ನು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ, ನಾವು ಕ್ರಾಂತಿಯುತವಾಗಿ ಹೋರಾಟಕ್ಕೆ ಇಳಿಯುವವರಲ್ಲ ನಾವು. ನಮ್ಗೆ ಆ ದೇವರ ದಯೆ ಇದೆ, ಮಂಜುನಾಥ ಸ್ವಾಮಿಯ, ಆ ನ್ಯಾಯದೇವತೆ ಅಣ್ಣಪ್ಪ ಸ್ವಾಮಿಯ ದಯೆ ಇದೆ. ಅವರು ಕೊಟ್ಟಂತ ಬುದ್ಧಿಯಲ್ಲಿ ನಾವು, ಚಿತ್ತದಲ್ಲಿ ನಾವು ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಗೆ ಯಾರ ಮೇಲೆ ದ್ವೇಷ ಇಲ್ಲ, ಯಾರ ಮೇಲೆ ದ್ವೇಷ ಇಲ್ಲ. ನಮ್ಗೆ ಅತ್ಯಾಚಾರಿಗಳು ಬೇಕು. ಏನು ಸಮಾಜಘಾತಿಗಳು, ಶಕ್ತಿಗಳು ಇದ್ದಾರಲ್ಲಿ, ಅವರನ್ನು ನಾವು ರಕ್ಷಣೆ ಮಾಡೋದು. ಇವರು ಬರೇ ಬಕೆಟ್ ಇಟ್ಕೊಂಡು ಪುಕ್ಕಟೆ ಏನು ಒಂದು ನಮ್ಮ ಹಾಗೆ ರಕ್ತವನ್ನು ಬೆವರಾಗಿ ಇಳಿಸಿ ಹೊಟ್ಟೆಗೆ ಅನ್ನ ತಿಂದ್ರೆ ಆ ಸತ್ಯದ ಅರಿವು ಇರ್ತದೆ. ಈ ಪಾಪಿಗಳಿಗೆ ಏನು ಕಾಮುಕರನ್ನು, ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಲಿಕ್ಕೆ ಏನು ದುಡ್ಡುಗಳು ಬರ್ತಾವ, ಅದನ್ನು ಹಿಡ್ಕೊಂಡು ಬರೇ ಬೊಗಳೆ ಬಿಡುವುದಲ್ಲ. ಅವನೊಬ್ಬ ಹೇಳ್ತಾನೆ, ನಮ್ಮ ದೇವರು, ನಮ್ಮ ಅಪ್ಪ ನಮ್ಗೆ ದುಡ್ಡು ಕೊಟ್ಟವ, ನಮ್ಗೆ ಹೊಟ್ಟೆಗೆ ಅನ್ನ ಕೊಟ್ಟವ. ಅನ್ನ ಭಿಕ್ಷೆ ಬೇಡಿದ್ರೆ ಸಿಗ್ತದೆ ಈ ಪಾಪಿಗಳಿಗೆ. ಬಟ್ಟೆ ಹಾಕ್ಲಿ, ಬಟ್ಟೆ ಹಾಕ್ಲಿ, ಧರ್ಮಸ್ಥಳದಲ್ಲಿ ಆ ಗೇಟಿನ ಹತ್ರ ಬಟ್ಟೆ ಹಾಕಿ ಭಿಕ್ಷೆ ಬೇಡಲಿ ಇವರು. ಏನು ಕೆಲಸ ಮಾಡಿ ದುಡಿದು ತಿನ್ಲಿಕ್ಕೆ ಆಗುದಿಲ್ಲ ಇವರು ಸೋಮಾರಿಗಳಿಗೆ, ಇವರಿಗೆ ತಿನ್ಲಿಕ್ಕೆ ಆಗುದಿಲ್ಲ ಇವರಿಗೆ, ಪಾಪಿಗಳಿಗೆ ಇವರಿಗೆ. ಅವನೊಬ್ಬ ಆರಿಗ ಇದ್ದಾನೆ. ಕಳೆದ ಕೊರೋನಾದ ಸಂದರ್ಭದಲ್ಲಿ ಎನ್ಆರ್ ಪುರದಲ್ಲಿ ಹೋಗಿ ಒಂದು ಲಿಂಗಾಯತ ಸ್ವಾಮೀಜಿಯನ್ನು ಸ್ಲೋ ಪಾಯ್ಸನ್ ಕೊಟ್ಟು ಇವರೊಂದು ಐದಾರು ಮಂದಿ ಗಾಡಿಯಲ್ಲಿ ಹೋಗಿ, ಧರ್ಮಸ್ಥಳದವರೇ ಐದಾರು ಮಂದಿ ಇದ್ದದ್ರಲ್ಲಿ ಅವರನ್ನು ಸ್ಲೋ ಪಾಯ್ಸನ್ ಹಾಕಿ ಕೊಲೆ ಮಾಡಿ ಲಾಸ್ಟಿಗೆ ಕರೆಂಟ್ ಹೊಡೆದಿದೆ, ಹೊಡೆದು ಸತ್ತದ್ದು ಅಂತ ಹೇಳಿ ಬಿಂಬಿಸಿ ಇಡೀ ಆ ಒಂದು ಲಿಂಗಾಯತ ಮಠದ ಜಾಗವನ್ನು ಕೂಡ ಎನ್ಆರ್ ಪುರದಲ್ಲಿ ಒಳಗೆ ಹಾಕಿದ್ದಾರೆ ಇವರು. ಅಲ್ಲಿ ಕೂಡ ಇವ್ರದ ವ್ಯವಸ್ಥೆ ಇರುವಂತದ್ದು, ಅದರಲ್ಲಿ ಕೂಡ ಈ ಧನಕೀರ್ತಿ ಆರಿಗ ಇದ್ದಾನೆ. ಇವರೆಲ್ಲ ಸಮಾಜಕ್ಕೆ ಬೋಧನೆ ಮಾಡುವಂತ ಪಾಪಿಗಳು ಇವರು, ಪಾಪಿಗಳು. ಮಟ್ಟಣ್ಣನವರ ಒಂದು ಕೂದಲಿಗೆ, ಒಂದು ಕೂದಲಿಗೆ ಸರಿ ಸಮಾನ ಅಲ್ಲದ ಪಾಪಿಗಳು ಇವರೆಲ್ಲ. ನಾನು ಹೇಳುವಂತದ್ದು, ನಾನು ಇಷ್ಟ ತನಕ ಮಾತಾಡ್ಲಿಲ್ಲ. ನಿಮ್ಗೆ ಹೋರಾಟಕ್ಕೆ ಮಾಡ್ಲಿಕ್ಕೆ ಇದೆಯಾ? ನಿಮ್ಗೆ ಕಿಚ್ಚು ಹಚ್ಚಲಿಕ್ಕೆ ಇದೆಯಾ? ನಾವು ಹೋರಾಟ ಮಾಡುವಂತ ಜಾಗಗಳಲ್ಲಿ ಬಂದು ಮಾಡಿ ನೀವು.
ಆಗ ಹೋರಾಟದ ಕಿಚ್ಚು ಏನು, ಸತ್ಯ ಏನು ಅಂತ ಗೊತ್ತಾಗ್ತದೆ. ಇವತ್ತು ಸೌಜನ್ಯ ಅನ್ನುವಂಥದ್ದೊಂದು ದೇವಿ ಸ್ವರೂಪಿಯಾಗಿ ಇವತ್ತು ಚಾಮುಂಡೇಶ್ವರಿಯ ಶಕ್ತಿಯನ್ನು ಪಡ್ಕೊಂಡು, ರಕ್ತೇಶ್ವರಿಯ ಶಕ್ತಿಯನ್ನು ಪಡ್ಕೊಂಡು, ಮಹಾಕಾಳಿಯ ಶಕ್ತಿಯನ್ನು ಪಡ್ಕೊಂಡು ಇವತ್ತು ಅವಳು ನಮ್ಮನ್ನು ಮುನ್ನಡೆಸ್ತಿದ್ದಾಳೆ. ನಮಗೂ ಯಾರಿಗೂ ಯಾರ್ದು ಹಿಂಜರಿಕೆ ಇಲ್ಲ. ಅದು ಬಿಟ್ಟು ಇಂಥ ಕಾಮುಕರ ಅತ್ಯಾಚಾರಿಗಳ ನಮ್ಗೆ ಹೆದರಿಕೆನೇ ಇಲ್ಲ ನಮ್ಗೆ. ನಾನು ಹೇಳುವಂಥದ್ದು ಇವತ್ತು ಹೋರಾಟ, ನನ್ನ ಎಲ್ಲ ಸೌಜನ್ಯ ಪರ ಹೋರಾಟ ಮಿತ್ರರಿಗೆ ಹೇಳುವಂಥದ್ದು, ಇದು ಸತ್ಯದ ಹೋರಾಟ, ಇದು ಧರ್ಮದ ಹೋರಾಟ, ಇದು ನ್ಯಾಯದ ಹೋರಾಟ. ತಲೆಗೆ ಬುದ್ಧಿಯನ್ನು ಕೊಡಿ, ಕೈಕಾಲುಗಳಿಗೆ ಬುದ್ಧಿಯನ್ನು ಕೊಡಬೇಡಿ. ಶಕ್ತಿಯ ಪ್ರದರ್ಶನ ಅಲ್ಲ ನಮ್ದು, ಯುಕ್ತಿಯ ಪ್ರದರ್ಶನ ನಮ್ದು. ನಮ್ಗೆ ನ್ಯಾಯ ಬೇಕು. ಈ ಸರ್ಕಾರ ನ್ಯಾಯ ತಂದು ಕೊಡಬೇಕು, ಈ ದೇಶದ ಕಾನೂನು ನ್ಯಾಯ ತಂದು ಕೊಡಬೇಕು. ಸತ್ಯ ಕಣ್ಣ ಎದುರುಗಡೆ ಇದೆ. 12 ವರ್ಷದಿಂದ ಹೇಳ್ತಾ ಇದ್ದೆ, ಬಿಚ್ಚಿ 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 ನಿಮ್ಗೆ ತೋರಿಸ್ತಾ ಇದ್ದೇವೆ. ಆ ಅತ್ಯಾಚಾರದ ಒಳಗೆ ಇರುವಂತ ಎಷ್ಟು ಅಮಾಯಕ ಸಾಕ್ಷಿಗಳ ಕೊಲೆ ಕಣ್ಣಿಗೆ ಕಾಣುವಂಥದ್ದಲ್ಲ. ಯಾಕೆ ತೀರ್ಮಾನ ತಗೊಳ್ಳೋದಿಲ್ಲ? ನಾನು ಹೇಳುವಂಥದ್ದು, ಇವತ್ತು ಸರ್ಕಾರ ಆದಷ್ಟು ಬೇಗ ತೀರ್ಮಾನವನ್ನು ತಗೊಳ್ಬೇಕು, ಆದಷ್ಟು ಬೇಗ ತೀರ್ಮಾನವನ್ನು ತಗೊಳ್ಬೇಕು. ಈ ದೇಶದ ಕಾನೂನಿನ ವ್ಯವಸ್ಥೆ ಇದನ್ನು ಆತ್ಮಾವಲೋಕನ ಮಾಡ್ಕೊಳ್ಳಿ ನೀವು. ಪೊಲೀಸ್ ಇಲಾಖೆ ಆತ್ಮಾವಲೋಕನ ಮಾಡ್ಕೊಳ್ಳಿ ನೀವು. ಏನ್ ತಪ್ಪು ಮಾಡ್ತಿದ್ದೇವೆ ನಾವು? ಹೋರಾಟ ಮಾಡಲಿಕ್ಕೆ, ಒಂದು ಪ್ರತಿಭಟನೆ ಮಾಡಲಿಕ್ಕೆ, ನಾವು ಒಂದು ಏನು ಸಾಮಾಜಿಕ ಹೋರಾಟ ಮಾಡಲಿಕ್ಕೆ ನಾವು ಸರ್ಕಾರಕ್ಕೆ ದುಡ್ಡು ಕಟ್ಟಬೇಕಾ? ಒಂದೊಂದು ಹೋರಾಟಕ್ಕೆ 70,000 ಕಟ್ಟಬೇಕು ಅಂತ ಕೇಳ್ತಾರೆ. ನಾನು ಸರ್ಕಾರಕ್ಕೆ ಕೇಳುವಂಥದ್ದು, ಏನ್ ಮಾಡ್ತಿದ್ದೀರಿ ನೀವು? ನಿಮ್ಮ ಪೊಲೀಸ್ ಇಲಾಖೆ ಒಂದು ಸೌಜನ್ಯನ ಸಾಮಾಜಿಕ ನ್ಯಾಯಯುತವಾದಂತ, ಸತ್ಯಯುತವಾದಂತ, ಧರ್ಮಾಧಾರಿತವಾದಂತ ಹೋರಾಟಕ್ಕೆ 70,000 ಕಟ್ಟಬೇಕು. ಒಂದು ಪೊಲೀಸ್ ಆಫೀಸರಿಗೆ 2,104 ರೂಪಾಯಿ ಸಂಬಳ ಕೊಡಬೇಕು ನೀವು 2 ದಿವಸದ್ದು, ಒಟ್ಟಿಗೆ 70,000 ರೂಪಾಯಿ ಆಗ್ತದೆ. ಅದನ್ನು ಸರ್ಕಾರಕ್ಕೆ ಕಟ್ಟಬೇಕು ನೀವು ಅಂತ ಕೇಳ್ತಾರೆ. ಏನು ನಮ್ದು ಖಾಸಗಿ ಕಾರ್ಯಕ್ರಮನ, ನಮ್ಮ ಮನೆಯ ಕಾರ್ಯಕ್ರಮನ, ನಮ್ಮ ಮದುವೆ ಹೋರಾಟಗಾರರಿದ್ದು ಮದುವೆಯ ಕಾರ್ಯಕ್ರಮನ, ಏನು ತಿಥಿ ಕಾರ್ಯಕ್ರಮ ಇದೆ ಅಲ್ಲಿ? ಯಾರು ತಿಥಿ ಮಾಡಿದ್ದಾರೋ ಅಮಾಯಕ ಅಬಲೆ ಬಾಲೆಯನ್ನು ಅವರಿಗೆ ತಿಥಿ ಮಾಡಲಿಕ್ಕೆ ಹೊರಟವರು ನಾವು. ಇದು ಸಾಮಾಜಿಕ ಹೋರಾಟ. ನಮ್ಮ ಹತ್ರ ಭಿಕ್ಷೆ ಬೇಡ್ತೀರಿ ನೀವು. ನಾನು ಈ ಸರ್ಕಾರವನ್ನು ಮನವಿ ಮಾಡುವಂಥದ್ದು, ನಿಮ್ಮ ಏನು ಪೊಲೀಸ್ ಇಲಾಖೆ ಇದಕ್ಕೆ ಇದೆ, ಅದಕ್ಕೆ ಸರಿಯಾದ ಮಾರ್ಗದರ್ಶನವನ್ನು ಕೊಡಿ, ಮಾರ್ಗದರ್ಶನವನ್ನು ಕೊಡಿ. ನಾವೇನು ಕೈಯಲ್ಲಿ ಆಗದವರಲ್ಲ ನಾವು. ನಮ್ಮನ್ನು ಶಾಂತಿಯನ್ನು ಬಿಟ್ಟು ಕ್ರಾಂತಿಗೆ ನೀವು ತಳ್ತಾ ಇದ್ದೀರಿ. ಸಂಬಂಧಪಟ್ಟ ಸರ್ಕಾರಗಳು, ಸರ್ಕಾರಿ ಅಧಿಕಾರಿಗಳು ಇದಕ್ಕೆ ಜವಾಬ್ದಾರರಾಗ್ತಾರೆ. ನಾವು ಮಾಡಿದ ತಪ್ಪುಗಳಲ್ಲ. ಇಡೀ ಸೌಜನ್ಯಳ ಪ್ರಕರಣದ ಸಾಕ್ಷಿಗಳನ್ನು ನಾಶ ಮಾಡಿದಂತವರೇ ಪೊಲೀಸ್ ಇಲಾಖೆ.
ಅದೇ ಪೊಲೀಸ್ ಇಲಾಖೆ ನಮಗೆ ಇವತ್ತು ಸತ್ಯದ ಹೋರಾಟವನ್ನು ಮಾಡಲಿಕ್ಕೆ ಪರ್ಮಿಷನ್ ಕೊಡಬೇಕಾದ್ರೆ 70,000 ರೂಪಾಯಿ ಕಟ್ಟಿ ಅಂತ ಹೇಳ್ತಾರೆ. DR ಇಂದ ಬಂದ ಪೊಲೀಸರಿಗೆ ಇಷ್ಟು ಸಂಬಳ, ಸ್ಟೇಷನ್ ಪಿಸಿಗಳಿಗೆ ಇಷ್ಟು ಸಂಬಳ, ಪಿಎಸ್ಐಗೆ ಇಷ್ಟು ಸಂಬಳ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಇಷ್ಟು ಸಂಬಳ, 2 ದಿವಸಕ್ಕೆ 70,000 ಕಟ್ಟಿ. ಯಾವ ನ್ಯಾಯ ಬಂಧುಗಳೇ ಇದು? ಸಾಮಾಜಿಕ ಹೋರಾಟಕ್ಕೆ ಸರ್ಕಾರಕ್ಕೆ ದುಡ್ಡು ಕಟ್ಟಬೇಕಾ? ಆದ್ರೆ ನಾವು ಕಟ್ಟಿದಂತ ಟ್ಯಾಕ್ಸ್ ಎಲ್ಲಿದೆ ಬಂಧುಗಳೇ? ಸರ್ಕಾರಕ್ಕೆ ಟ್ಯಾಕ್ಸ್ಗಳನ್ನು ಕಟ್ಟದೆ, ಆರ್ಬಿಐಗೆ ಟ್ಯಾಕ್ಸ್ಗಳನ್ನು ಕಟ್ಟದೆ, ಸಾರ್ವಜನಿಕರ ದುಡ್ಡನ್ನು ಬಡ್ಡಿಯ ರೂಪದಲ್ಲಿ ಹೊಡೆದಂತವರಿಗೆ ಯಾವ ಶಿಕ್ಷೆ ಕೊಡ್ತೀರಿ ನೀವು? ಸಾವಿರ ಸಾವಿರ ಎಕರೆ ಸರ್ಕಾರಿ ಭೂಮಿಗಳನ್ನು ಒತ್ತುವರಿ ಮಾಡಿ ಕೊಟ್ಟಿದ್ದೀರಲ್ಲ ಸರ್ಕಾರಗಳು. ಅವ್ರು ಯಾರು? ನಿಮ್ಮ ಸಂತಾನದವರು, ನಿಮ್ಮ ಕುಟುಂಬದವರು ಅವರು. ಮಹಾದೇವ ಕೂಡ ಅಂತ ತಪ್ಪುಗಳನ್ನು ತುಂಬಾ ಸರ್ತಿ ಮಾಡಿದ್ದಾರೆ. ಮಹಾದೇವ ಕೂಡ ಅಂತ ತಪ್ಪುಗಳನ್ನು, ಈಶ್ವರ ದೇವರು ಕೂಡ ಅಂತ ತಪ್ಪುಗಳನ್ನು ತುಂಬಾ ಸರ್ತಿ ಮಾಡಿದ್ದಾರೆ. ಅವರು ಮಾಡಿದ್ದಾರೆ. ಮಾಡಿಯೂ ಕೂಡ ಅಂತವರನ್ನು ಹೇಗೆ ನಾಶ ಮಾಡಬೇಕು ಅಂತ ಕೂಡ ಅವರಿಗೆ ಗೊತ್ತಿತ್ತು. ಅದು ತಂತ್ರ ಅವರದ್ದು. ನೀವೇನ್ ಮಾಡ್ತಿದ್ದೀರಿ? ಬೆಳೆಸುವಷ್ಟು ಬೆಳೆಸಿದ್ದೀರಿ. ಇವತ್ತೇನಾಗಿದೆ? ಏನಾಗಿದೆ? ದೀನ ದಲಿತರಿಗೆ ಬದುಕದಂತ ವಾಸ್ತವ ಸ್ಥಿತಿಯನ್ನು ನಿರ್ಮಾಣ ಮಾಡ್ತಿದ್ದೀರಿ. ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಹೊರೆಗಳನ್ನು ಮಾಡ್ತಿದ್ದೀರಿ. ಸರ್ಕಾರಿ ದೇವಸ್ಥಾನವನ್ನು ಅವರ ಹೆಸರಿಗೆ ಮಾಡಿಕೊಟ್ಟಿದ್ದೀರಿ. ಆ ಜಾಗವನ್ನು, ದೇವರ ಜಾಗವನ್ನು ಅವರ ಹೆಸರಿಗೆ ಮಾಡಿಕೊಟ್ಟಿದ್ದೀರಿ. ಸಾಕಾಗುದಿಲ್ಲ ನಿಮಗೆ ಇನ್ನು? ಆಡಳಿತ ಮಾಡಿದಂತಹ ರಾಜಕೀಯ ವ್ಯಕ್ತಿಗಳಿಗೆ ಸಾಕಾಗುದಿಲ್ವಾ? ಅದೇ ದುಡ್ಡಿನಿಂದ ಇವತ್ತು ಕೊಲೆಗಳ ಮೇಲೆ ಕೊಲೆಗಳು, ಸಾಕ್ಷಿನಾಶದ ಹಿಂದೆ ಸಾಕ್ಷಿನಾಶ, ಅತ್ಯಾಚಾರದ ಹಿಂದೆ ಅತ್ಯಾಚಾರ. ಏನಿದು ಭವ್ಯ ಭಾರತವ ಇದು? ಹೇಳ್ತೇವೆ ನಾವು ಭಾರತ್ ಮಾತೆ, ಭಾರತ್ ಮಾತೆ, ಭಾರತ್ ಮಾತೆ, ಭಾರತ್ ಮಾತೆ. ಎಲ್ಲಿ ಭಾರತ್ ಮಾತೆ? ಯಾರಿಗೆ ಬೋಧನೆ ಮಾಡ್ತೀರಿ ನೀವು? ನಮ್ಮನ್ನೇ ಹೇಳ್ತೀರಿ ಹಿಂದೂ ವಿರೋಧಿಗಳಂತ ಹೇಳಿ. ಸತ್ಯ ಮಾತಾಡಿದ್ರೆ ಹಿಂದೂ ವಿರೋಧಿಗಳೇ. ಸನಾತನ ಹಿಂದೂ ಧರ್ಮದ ಬಗ್ಗೆ ಮಾತನಾಡಿದ್ರೆ ಅದು ಹಿಂದೂ ವಿರೋಧಿ ಆಗ್ತದ? ಆಗ್ತದ? ನಾನು ಕೇಳುವಂಥದ್ದು, ನಿಮ್ಮ ಇಲಾಖೆಗಳು, ಯಾವುದೇ ಇಲಾಖೆ, ಇಂಟೆಲಿಜೆನ್ಸ್ ಇರಲಿ, ಪೊಲೀಸ್ ಇಲಾಖೆ ಇರಲಿ, ಸತ್ಯದ ಅನ್ವೇಷಣೆಯನ್ನು ಮಾಡಿ, ಮಾಡಿ ಕಳಿಸಿ, ಒಳ್ಳೆಯ ರಿಪೋರ್ಟ್ಗಳನ್ನು ಕಳಿಸಿ. ಇಲ್ಲಿ ವಾಸ್ತವ ಸ್ಥಿತಿ ಏನು ನಡೀತಿದೆ. ಇಲ್ಲಾದ್ರೆ ಮುಂದಿನ ದಿನಗಳಲ್ಲೂ ನಿಮಗೂ ಕೂಡ ಕಾದಿದೆ ಅಣ್ಣಪ್ಪ ಮಂಜುನಾಥ ಸ್ವಾಮಿಯ ಶಾಪ. ಶಾಪ, ನಾವು ನಡೆಯುತ್ತಿರುವಂತಹ ಸತ್ಯದ ಶಾಪ ನಿಮಗೆ ತಟ್ತದೆ ನಿಮಗೆ.
ಇಲ್ಲಿ ಏನು ವಾಸ್ತವ ಸ್ಥಿತಿ ಧರ್ಮಸ್ಥಳದಲ್ಲಿ ನಡೆದಿದೆ ಕಳೆದ ಶತಮಾನಗಳಿಂದ ತಿಳಿಸಿ ಅದನ್ನು. ಸೆಂಟ್ರಲ್ ಇಂಟೆಲಿಜೆನ್ಸ್ ಇರ್ಬೋದು, ಸ್ಟೇಟ್ ಇಂಟೆಲಿಜೆನ್ಸ್ ಇರ್ಬೋದು, ಸರಿಯಾದ ಮಾಹಿತಿಯನ್ನು ಕೊಡಿ. ನಾನು ಕೇಳುವಂತದ್ದು, ಮುಂದಿನ ದಿನಗಳಲ್ಲಿ ನೀವು ಮಾಡಿದಂತ ತಪ್ಪುಗಳಿಗೆ ನಿಮ್ಮ ಮನೆಯ ಸರ್ವನಾಶವೇ ಉತ್ತರ ಆಗ್ತದೆ. ದುಡ್ಡಿಗೋಸ್ಕರ ಸ್ವಂತಿಕೆಯನ್ನು ಮಾರಬೇಡಿ, ಸತ್ಯವನ್ನು ಮಾರಬೇಡಿ, ಸತ್ಯವನ್ನು ಬಲಿ ಕೊಡಿಬೇಡಿ, ಸಾಮಾಜಿಕವಾಗಿ ನಮ್ಮನ್ನು ಕೂಡ ಬಲಿ ಪಡಿಬೇಡಿ. ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ಇಡೀ ಸಮಾಜವನ್ನು ಹಾಳು ಮಾಡಬೇಡಿ. ಈ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಮಡಿದಂತ ಸಾವಿರ ಸಾವಿರ ಲಕ್ಷ ಲಕ್ಷ ಸೇನಾನಿಗಳ ಶಾಪ ನಿಮ್ಮ ತಲೆ ಮೇಲೆ. ಸ್ವತಂತ್ರ ಭಾರತ ಬೇಕು, ಸ್ವತಂತ್ರ ಭಾರತ ಬೇಕು. ಇದೆಯಾ ಇಲ್ಲಿ ಸ್ವತಂತ್ರ? ಕೊಟ್ಟಿದ್ದೀರಾ ನೀವು ಸ್ವತಂತ್ರ? ಉಳ್ಳವನಿಗೆ ಸ್ವತಂತ್ರ, ದೀನದಲಿತನಿಗೆ ಏನು? ನಾನು ಹೇಳುವಂತದ್ದು, ನೀವುಗಳು ಮಾಡಿದಂತ ಸರ್ಕಾರಿ ಸಂಬಳವನ್ನು ತಿಂದು, ಸರ್ಕಾರಿಗೆ ದುಡ್ಡು ಎಲ್ಲಿಂದ ಬರುವುದು? ನಾವು ಕಟ್ಟಿದಂತ ಟ್ಯಾಕ್ಸಿ, ನಾವು ಕಟ್ಟಿದಂತ ಟ್ಯಾಕ್ಸಸ್. ಕೂಲಿ ಕೆಲಸ ಮಾಡಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನಾವು ಟ್ಯಾಕ್ಸ್ಗಳನ್ನು ಕಟ್ತೇವೆ. ಆ ಸರ್ಕಾರದ ಸಂಬಳವನ್ನು ಸರ್ಕಾರಕ್ಕೆ ಬಂದು ಅಲ್ಲಿಂದ ಸರ್ಕಾರದಿಂದ ನೀವು ಸಂಬಳವನ್ನು ಪಡ್ಕೊಂಡು ಪುನಃ ನಮ್ಮನ್ನೇ ತೇಜೋವಧೆ ಮಾಡುವಂಥದ್ದು, ನಮ್ಮನ್ನೇ ಒಂದು ಸನಾತನ ಧರ್ಮದ ವಿರೋಧಿಗಳಂತ ಹೇಳಿ ಕರೆಸುವಂಥದ್ದು. ಇಂಥ ಪಾಪಕ್ಕೆ ಕೈ ಹಾಕಬೇಡಿ. ನಿಮ್ಮ ಹೆಂಡತಿ ಮಕ್ಕಳಿಗೂ ಕೂಡ ಶಾಪ, ನಿಮ್ಮ ಹೆಂಡತಿ ಮಕ್ಕಳಿಗೂ ಕೂಡ ಶಾಪ. ನಾವು ಸನಾತನ ಧರ್ಮದ ಒಂದೊಂದು ಅಕ್ಷರವನ್ನು ಪಾಲನೆ ಮಾಡುವಂತವರು ನಾವು. ಏನು ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಪುರಾಣ ಇರ್ಬೋದು, ಇತಿಹಾಸಗಳನ್ನಿರ್ಬೋದು, ಅದನ್ನು ಅರಗಿಸಿಕೊಂಡು ಇವತ್ತು ಹೋರಾಟವನ್ನು ಮಾಡ್ತಿರುವವರು ನಾವು. ನಾವೇನು ಧರ್ಮ ವಿರೋಧಿಗಳಲ್ಲ, ನಾವು ದೇವರ ವಿರೋಧಿಗಳಲ್ಲ ನಾವು. ಇದನ್ನು ಹೇಳುವಂಥದ್ದು. ಹೋರಾಟ ಮುಂದಿನ ದಿನಗಳಲ್ಲಿ ಹೇಗೆ ಇರ್ತದೆ ಅಂತ ಹೇಳಿದ್ರೆ, ಬರೇ ಮಟ್ಟಣ್ಣನವರಿಗೆ ಗೆರವು ಮಾಡಿದ ತಕ್ಷಣ ಹೋರಾಟ ನಿಲ್ಲುವುದಿಲ್ಲ ಸ್ವಾಮಿ. ಹೋರಾಟದ ಕಿಚ್ಚು ಇನ್ನು ಮುಂದೆ ಇರುವಂತದ್ದು. ತಾಕತ್ತಿದ್ರೆ ಮುಂದೆ ಬನ್ನಿ, ಬನ್ನಿ, ಹೋರಾಟವನ್ನು ನಿಲ್ಲಿಸಿ. ನೀವು ತಾಕತ್ತಿದ್ರೆ ನಿಲ್ಲಿಸಿ. ನಿಮ್ಮ ಹತ್ರ ರಾಜಕೀಯ ಬಲ ಇರ್ಬೋದು, ಹಣ ಬಲ ಇರ್ಬೋದು, ಧನ ಬಲ ಇರ್ಬೋದು, ಬೇರೆ ಬೇರೆ ರೀತಿಯ ಬಲಗಳಿರ್ಬೋದು, ಆದ್ರೆ ಸತ್ಯದ ವಿರುದ್ಧ ಇದೆಲ್ಲ ಸರ್ವನಾಶ ಆಗಿ ಹೋಗ್ತದೆ ಮುಂದಿನ ದಿನಗಳಲ್ಲಿ. ಮುಂದಿನ ದಿನಗಳಲ್ಲಿ ಏನು ಒಂದು ತಪ್ಪಾದ್ರೆ ನಡಿಬೋದಿತ್ತು, ಇಂಥ ಸಾವಿರ ತಪ್ಪುಗಳ ಸರಮಾಲೆ ಇದೆ ನಿಮ್ಮ ಮೇಲೆ. ಇಷ್ಟ ತನಕ ಯಾವುದೇ ಸರ್ಕಾರ ಇರಬಹುದು, ಈ ದೇಶದ ಕಾನೂನು ಇರಬಹುದು, ಈ ದೇಶದ ಇಲಾಖೆಗಳಿರ್ಬೋದು, ಒಂದೇ ಒಂದು ಎಫ್ಐಆರ್ ಅವರುಗಳ ಮೇಲೆ ಮಾಡಲಿಕ್ಕೆ ನಿಮ್ಮಿಂದ ಆಗ್ಲಿಲ್ಲ ಅಂತ ಹೇಳಿದ್ರೆ ಇದು ಮಾನಗೆಟ್ಟ, ಲಜ್ಜೆಗೆಟ್ಟ, ನಾಚಿಕೆ ಕೆಟ್ಟಂತ ಸರ್ಕಾರಗಳು, ಆಡಳಿತಗಳು ಅಂತ ಹೇಳುವುದಕ್ಕೆ ನಾನೇನು ಹಿಂಜರಿಯುವುದಿಲ್ಲ.
ಇವತ್ತು ಬೆಳೆಸಿದ್ದೀರಿ ನೀವು. ಅದೇ ಏನು ಈಶ್ವರದವರು ಹೇಳ್ತಾರೆ, ಲಾಸ್ಟ್ಗೆ ಆ ರಾಕ್ಷಸ ಹೇಗೆ ಅವನ ತಲೆ ಮೇಲೆ ಭಸ್ಮಾಸುರ ಹೇಗೆ ಸತ್ತ, ಅದೇ ರೀತಿ ಬರ್ತದೆ ನಿಮ್ಮ ತಲೆ ಮೇಲೆ ಕೂಡ. ನೀವು ಮಾಡಿದ ಪಾಪಿಗಳು ಕೂಡ ಭಸ್ಮಾಸುರನಾಗೆಯೇ ಭಸ್ಮಾಸುರನಾಗೆಯೇ ನಿಮ್ಮದು ಕೂಡ ಅಂತ ಆಗ್ತದೆ. ಯಾರೆಲ್ಲ ಅತ್ಯಾಚಾರಿಗಳ ಜೊತೆ, ಕಾಮುಕರ ಜೊತೆ, ಕಾಮಂದರ ಜೊತೆ ಕೈ ಮಿಲಾಯಿಸಿದ್ದೀರಾ ಅಂತ ಯಾವುದೇ ರಾಜಕೀಯ ವ್ಯಕ್ತಿಗಳು ಉಳಿಯುವುದಿಲ್ಲ, ಸರ್ಕಾರಿ ಅಧಿಕಾರಿಗಳು ಉಳಿಯುವುದಿಲ್ಲ, ಯಾರೂ ಉಳಿಯುವುದಿಲ್ಲ. ಈ ಎಚ್ಚರಿಕೆ ಇರಲಿ ನಿಮಗೆ. ನಾವೇನು ಸುಮ್ಮನೆ ಕೂತಿದ್ದೆ ಅಂತ ಹೇಳಿ ನಮ್ಮ ಮೇಲೆ ನಿಮ್ಮ ಡೊಂಬರಾಟವನ್ನು ಮಾಡಲಿಕ್ಕೆ ಹೊರಟ್ರೆ ಖಂಡಿತವಾಗಿ ನಾವು ಬಿಡುವುದಿಲ್ಲ, ಖಂಡಿತವಾಗ್ಲೂ ಬಿಡುವುದಿಲ್ಲ. ನಾವು ನಮ್ಮ ಶಾಂತಿಯುತ ಹೋರಾಟಕ್ಕೆ ನಾವು ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳುವಂಥದ್ದು, ಪೊಲೀಸ್ ಅಧಿಕಾರಿಗಳಿಗೂ ಮನವಿ ಮಾಡಿಕೊಳ್ಳುವಂಥದ್ದು, ಶಾಂತಿಯುತವಾದಂತಹ ಹೋರಾಟವನ್ನು ಶಾಂತಿಯುತವಾಗಿ ನಡಿಲಿಕ್ಕೆ ಬಿಡಿ. ಅದನ್ನು ಕ್ರಾಂತಿ ಮಾಡಲಿಕ್ಕೆ ಎಲ್ಲಾದ್ರೂ ನಾವು ಹೊರಟೆ ಅಂತ ಹೋದ್ರೆ ಅದಕ್ಕೆ ಕಾರಣಕರ್ತರು ನೀವಾಗ್ತೀರಿ. ನೀವುಗಳು ಸಾಕಿದಂತ ಪಾಪದ ಕೂಸುಗಳು ಇವತ್ತು ಮಾಡುವಂತ ಅವಾಂತರಕ್ಕೆ ಇಡೀ ಸಮಾಜವನ್ನು ಬಲಿ ಕೊಡಬೇಡಿ, ಇಡೀ ಸಮಾಜವನ್ನು ಬಲಿ ಕೊಡಬೇಡಿ. ಅದಕ್ಕೋಸ್ಕರ ಬರೇ ಮಟ್ಟಣ್ಣನವರು ಮಾತ್ರ ಅಲ್ಲ, ನಮ್ಮ ಹೋರಾಟದಲ್ಲಿ ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಿದ್ದೇವೆ. ನಾವು ಗೊತ್ತಿದೆ ನಮಗೆ ಏನು ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ. ನೀವು ಯೋಚನೆ ಮಾಡಿರ್ಬೋದು, ನಾವು ಇಡೀ ರಾಜ್ಯದ ದೇಶದ ಒಳಗಡೆ ನಮ್ಮ ಟೀಮ್ಗಳನ್ನು ರೆಡಿ ಮಾಡ್ತಾ ಇದ್ದೇವೆ. ನ್ಯಾಯ ನಮಗೆ ಸಿಕ್ಕೇ ಸಿಗಬೇಕು, ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನ್ಯಾಯವನ್ನು ಕಿತ್ಕೊಳ್ತೇವೆ ನಾವು, ಧರ್ಮವನ್ನು ಸ್ಥಾಪನೆ ಮಾಡ್ತೇವೆ ನಾವು. ಇದು ನಮ್ಮ ಉದ್ದೇಶ ಇರುವಂತದ್ದು. ಬರೇ ಎದುರಿಸಿ ಬೆದರಿಸಿದ್ರೆ ನಾವು ಬಗ್ಗುವವರಂತಲ್ಲ. ಈ ಎಚ್ಚರಿಕೆ ನಿಮಗೆ ಇರಲಿ ಅನ್ನುವಂಥ ಮಾತನ್ನು ಹೇಳ್ತೇನೆ ನಾನು. ಮುಂದಿನ ದಿನಗಳಲ್ಲಿ ಹೋರಾಟಗಾರರ ಮಿತ್ರರಿಗೆ ಯಾರು ವಿಚಲಿತರಾಗುವಂತಹ ಪ್ರಶ್ನೆಯೇ ಇಲ್ಲ. ಯಾರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಇದಕ್ಕಿಂತ ಡಬಲ್ ಪಟ್ಟಾಗಬೇಕು. ಇವತ್ತು ರಾಜ್ಯದ ಒಳಗಡೆ, ರಾಷ್ಟ್ರದ ಒಳಗಡೆ ಕೆಲವು ಕಡೆ ಹೋರಾಟವನ್ನು ಮಾಡ್ತಿದ್ದೇವೆ. ಮುಂದೆ ಜಂತರ್ ಮಂತರ್ನಲ್ಲೂ ಕೂಡ ಹೋರಾಟಕ್ಕೆ ಸಿದ್ಧತೆಯನ್ನು ನಾವು ಮಾಡ್ತಾ ಇದ್ದೇವೆ, ಮಾಡಿಯೇ ಮಾಡ್ತೇವೆ ನಾವು ಅಂತ ಹೇಳುತ್ತಾ, ಯಾರೂ ಕೂಡ ಹಿಂಜರಿಯುವಂತಹ ಪ್ರಶ್ನೆ ಇಲ್ಲ. ಇಡೀ ಹೋರಾಟಗಾರರು ನಾವೆಲ್ಲ ಒಂದೇ ತಾಯಿಯ ಮಕ್ಕಳಾಗೆ ಜಾತಿ, ಧರ್ಮ, ಕುಲ, ಗೋತ್ರ ಎಲ್ಲವನ್ನು ಬಿಟ್ಟು ಸನಾತನ ಹಿಂದೂ ಧರ್ಮದ ಪ್ರತಿಪಾದನೆಗಾಗಿ ಒಗ್ಗಟ್ಟಾಗಿ ನಾವು ಹೋರಾಟವನ್ನು ಮಾಡುವಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.